ಅಂಗವಿಕಲರಿಗೆ ವಿಶ್ವ ಅಂಗವಿಕಲರ ದಿನಾಚರಣೆಯ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ತಾ ಇದ್ದೆ. ಇವತ್ತು ಕರೋನಾ ಇರೋದ್ರಿಂದ ಸಾಂಕೇತಿಕವಾದ ನಾವು ಒಂದು 200-250 ಜನಕ್ಕೆ ಸಹಾಯ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವ್ರಿಗೆ ಆಹಾರ ದಿನಸಿ ಕಿಟ್ಗಳನ್ನು ಕೊಡ್ತಕ್ಕಂಥದ್ದು, ಮತ್ತು ಊರುಗೋಲು, ಟ್ರೈ ಬೈಸಿಕಲ್ಲು, ಇದನ್ನು ತಳ್ಳಗಾಡಿಗಳು, ಅವರ ಜೀವನಕ್ಕೆ ಏನು ಅನುಕೂಲ ಮಾಡಬೇಕು ಅಂತಕ್ಕಂಥದ್ದನ್ನ ಇದು ಮಾಡಿ ನಾವು ನಮ್ಮ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಅದರ ಜೊತೆಗೆ ಇಲ್ಲಿ ನನ್ನ ಜೊತೆ ಇರ್ತಕ್ಕಂಥ ಗುಣಶೇಖರ್ ಇರ್ಬೋದು, ಅರುಣ್ ಇರ್ಬೋದು, ಅವರಿಬ್ಬರು ಅಂಗವಿಕಲರು. ಮತ್ತು ಇಷ್ಟೊಂದು ಆಗಬೇಕಾದ್ರೆ ಅವರು ಎಲ್ರಿಗೂ ಫೋನ್ ಮಾಡಿ ಹೇಳಿ ಇದನ್ನ ಕರೆಸಿ ಇವತ್ತು ಈ ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ, ಒಂದು ಒಳ್ಳೆಯ ಉದ್ದೇಶದಿಂದ ಅವ್ರಿಗೆ ಅನುಕೂಲ ಆಗಬೇಕು, ಅಂಗವಿಕಲರಿದ್ದವ್ರನ್ನ ಧೈರ್ಯ ತುಂಬಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು.
ಪುರಂ ಕ್ಷೇತ್ರದಲ್ಲಿ ಕಳೆದ 5-6 ವರ್ಷಗಳಿಂದ ವಿಶ್ವ ವಿಕಲಚೇತನರ ದಿನಾಚರಣೆ ನಡೀತಾ ಇದೆ. ಇದರ ಉದ್ದೇಶ ಬಂದ್ಬಿಟ್ಟು ಅಂಗವಿಕಲರನ್ನ ಮೇಲಕ್ಕೆತ್ತಿ ಅವ್ರಿಗೊಂದು ಧೈರ್ಯ ತುಂಬಬೇಕು ಅಂತೇಳಿ ನಮ್ಮ ಸನ್ಮಾನ್ಯ ಸಚಿವರಾದ ಗೋಪಾಲಣ್ಣನವರು ನಾವು ಯಾವುದೇ ಒಂದು ಅಂಗವಿಕಲರ ವಿಚಾರವಾಗಿ ಬಂದ್ರೂ ಅವ್ರಿಗೆ ಧೈರ್ಯ ತುಂಬಲೇಬೇಕು ಅಂತೇಳಿ ಪ್ರತಿ ಕಾರ್ಯಕ್ರಮನೂ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸುಮಾರು ಈ ಕರ್ನಾಟಕದಲ್ಲಿ ಯಾವ ಜಿಲ್ಲೆಗಳಲ್ಲೂ ಯಾವ ಕ್ಷೇತ್ರದಲ್ಲೂ ಕೊಟ್ಟಿಲ್ಲ. 200ಕ್ಕೂ ಅಧಿಕ ವಿಕಲಚೇತನರಿಗೆ ಟ್ರೈಸೈಕಲ್ ಗಾಡಿಗಳನ್ನ, ಮೋಟರ್ ವೆಹಿಕಲ್ ಗಾಡಿಗಳನ್ನ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇವತ್ತು ಬಂದು ಕರೋನಾ ಪ್ರಾಬ್ಲಮ್ ಇದ್ದಿದ್ದರಿಂದ ಅಂಗವಿಕಲರು ಸಫರ್ ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರಿಗೆ ದಿನಸಿ ಕಿಟ್ಗಳನ್ನ ಕೂಡ ಹಂಚಿದ್ದಾರೆ. ಜಯ.